ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ನಾವು ಹಬ್ಬಕ್ಕೆ ಕರ್ಚಿಕಾಯಿ ಮಾಡತ್ತೀವಿ. ಹೆಂಗೆ ಮಾಡೋದು ನೋಡೋಣ ಬರ್ರಿ. ದೀಪಾವಳಿ ಹಬ್ಬಕ್ಕೆ ಕರ್ಚಿಕಾಯಿ ಮಾಡೋದು, ದೀಪಾವಳಿಗೆ ಅಷ್ಟೇ ಅಲ್ಲ, ಬೇರೆ ಹಬ್ಬಕ್ಕೂ ನೀವು ಮಾಡ್ಕೊಳ್ಬೋದು, ಮಸ್ತಾಗಿ ಇರ್ತಾವೆ. ಹಂಗೆ ನನ್ನ ಚಾನಲ್ನ ಯಾರಾರ ಸಬ್ಸ್ಕ್ರೈಬ್ ಮಾಡಿ ನೋಡಾತಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ರಿಕ್ವೆಸ್ಟ್ ಮಾಡಾತೀನಿ. ಇನ್ನು ತಡ ಮಾಡೋದು ಬೇಡ, ಹೆಂಗೆ ಮಾಡೋದು ನೋಡ್ಕೊಳ್ಳೋಣ ಬರ್ರಿ. ನಾನು 3 ಕಪ್ ಅಷ್ಟು ಇಲ್ಲೇ ಮೈದಾ ಹಿಟ್ಟು ತೊಗೊಂಡೀನಿ. ನೀವು ಎಷ್ಟು ಕರ್ಚಿಕಾಯಿ ಮಾಡಾತಿರಲ್ಲ ಅಷ್ಟು ಹಿಟ್ಟು ನೀವು ಹಾಕ್ಕೋಬೇಕಾಕೈತಿ. ನಾ ಇಲ್ಲಿ ಹಬ್ಬಕ್ಕೆ ಸ್ವಲ್ಪ ಜಾಸ್ತಿನ ಮಾಡ್ಕೊಳತ್ತೀನಿ, ಹಾಗಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನ ತೊಗೊಳತ್ತೀನಿ. 3 ಕಪ್ ಮೈದಾ ಹಿಟ್ಟಾದಮೇಲೆ ಇದಕ್ಕೆ ನಾನು ಸ್ವಲ್ಪ ಚಿರೋಟಿ ರವೆ ಹಾಕೋತೀನಿ. ಹಂಗೆ ಸ್ವಲ್ಪ ಮೇಲೆ ಉಪ್ಪು ಹಾಕೋತೀನಿ. ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಕಲಸ್ಕೋಬೇಕಾಗ್ತೈತಿ. ಒಮ್ಮಕ್ಳಿಗೆ ಜಾಸ್ತಿ ನೀರು ಹಾಕೋಕೆ ಹೋಗಬೇಡ್ರಿ. ಇದಕ್ಕೆ ಸ್ವಲ್ಪ ಕಾದಿದ್ದ ಎಣ್ಣೆನೂ ಹಾಕೋರಿ, ಅಂದ್ರೆ ಕ್ರಿಸ್ಪಿಯಾಗಿ ಚಲೋ ಅನ್ನಿಸ್ತೈತೆ. ಇದನ್ನು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಚಂದಾಗ ಕಲಸ್ಕೋರಿ, ಸುಡ್ತಿರ್ತೈತಿ ಎಣ್ಣೆ. ನಾವು ಎಲ್ಲಿ ಮಟ್ಟ ಇದನ್ನು ಕಲಸ್ಕೋಬೇಕಂತಂದ್ರೆ ಕೈಯಾಗ ಸ್ಟಿಫ್ ಆಗಿ ಕೂಡ್ಬೇಕು, ಅಲ್ಲಿ ಮಟ್ಟನೂ ಇದನ್ನು ಸ್ವಲ್ಪ ಚಂದಾಗಿ ಕಲಸ್ಕೋರಿ. ಸ್ಟಿಫ್ ಆಗಿ ಕೂಡಲಿಲ್ಲ ಅಂತಂದ್ರೆ ಇನ್ನೂ ಸ್ವಲ್ಪ ನೀವು ಬೇಕಾದ್ರೆ ಎಣ್ಣೆ ಹಾಕೋಬೋದು. ನಾನು ಇಲ್ಲಿ ಸನ್ಫ್ಲವರ್ ಎಣ್ಣೆ ಬಳಸಾತೀನಿ, ನೀವು ಬೇಕಾದ್ರೆ ತುಪ್ಪನೂ ಹಾಕೋಬೋದು, ಇಲ್ಲ ಬೆಣ್ಣೆನೂ ಹಾಕೋಬೋದು. ಈಗ ನೋಡಿರಿ, ಹಿಂಗೆ ಇದು ಮಾಡಿದ್ರೆ ಸ್ಟಿಫ್ ಆಗಿ ಕೂಡ್ಬೇಕು. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಕೊಳ್ಳೋಣಂತ. ಜಾಸ್ತಿ ಒಮ್ಮಕ್ಲೆ ನೀರು ಹಾಕೊಳಕ್ಕೆ ಹೋಗ್ಬೇಡ್ರಿ, ಮತ್ತು ಅಳಕಾಗ್ಬಿಡ್ತಂದ್ರೆ ಇದು ಆಗ್ತದೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕಿ ಕಲಸ್ಕೊಂಡ್ವಿ ಅಂದ್ರೆ ಕರೆಕ್ಟಾಗಿ ಹದ ಬರ್ತೈತಿ. ನೋಡಿರಿ, ಈ ರೀತಿಯಾಗಿ ಚಂದಾಗ ನಾವು ಕಲಸ್ಕೋಬೇಕಾಕೈತಿ. ಇದನ್ನು ಕಲಸ್ಕೊಂಡು ನಾವು 2 ತಾಸು ನೆನೆಯಕ್ಕೆ ಬಿಟ್ಟು ಬಿಡಬೇಕು. ಒಂದು ಪ್ಲೇಟ್ ಮುಚ್ಚಿ ನೆನೆಯಕ್ಕೆ ಇಟ್ಬಿಡ್ರಿ. ಈಗ ಕರ್ಚಿಕಾಯಿಗೆ ಬೇಕಾಗಿರೋ ಅಂಥ ಪುಡಿ ನಾವು ಇಲ್ಲಿ ರೆಡಿ ಮಾಡ್ಕೊಳ್ಳೋಣ. ನಾ ಇಲ್ಲಿ 3 ಕಪ್ಪಷ್ಟು ಪುಟಾಣಿ ಹಿಟ್ಟು ಹಾಕ್ಕೊಳತ್ತೀನಿ. ಒಟ್ಟು ತರಿ ತರಿ ಆಗಿರಬಾರ್ದು, ಫುಲ್ ಪೌಡ್ರ್ ಆಗಿರ್ಬೇಕು, ಅಂದ್ರೆ ಚಲೋ ಇರ್ತೈತಿ. ಇಲ್ಲಿ ನಾನು ಬೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳತ್ತೀನಿ ಈ ರೀತಿ. ಅಕಸ್ಮಾತ್ ಬೆಲ್ಲ ಏನಾರ ಸ್ವಲ್ಪ ಗಟ್ಟಿ ಇತ್ತಂದ್ರೆ ನೀವು ಮಿಕ್ಸಿ ಮಾಡ್ಕೊಂಡು ಹಾಕೋಬೋದು. ನಾ ಇಲ್ಲಿ ಬೆಲ್ಲ ಮೆತ್ತಗಿತ್ತಂತ ಡೈರೆಕ್ಟ್ ಹಾಕಿ ಚಂದಾಗ ಮಿಕ್ಸ್ ಮಾಡ್ಕೊಳತ್ತೀನಿ. ನೋಡ್ರಿ, ಈ ರೀತಿಯಾಗಿ ನೀವು ಮಿಕ್ಸ್ ಮಾಡ್ಕೋರಿ, ಅಂದ್ರೆ ಚಲೋ ಮಿಕ್ಸ್ ಆಗ್ತೈತಿ.
ನಿಮಗೆ ಎಷ್ಟು ಬೆಲ್ಲ ಬೇಕಾಗ್ತೈತಲ್ಲ ಅಷ್ಟು ಹಾಕೋರಿ. ನೀವು ಸಿಹಿ ಜಾಸ್ತಿ ತಿನ್ನೋರಿದ್ರಿ ಅಂದ್ರೆ ಸ್ವಲ್ಪ ಜಾಸ್ತಿ ಹಾಕೋರಿ, ಇಲ್ಲ ಸಿಹಿ ಕಡಿಮೆ ತಿನ್ನೋರಿದ್ರೆ ಕಡಿಮೆ ಹಾಕೋಬೋದು. ನೋಡಿರಿ, ಈ ರೀತಿಯಾಗಿ ಚಂದಾಗ ಮಿಕ್ಸ್ ಮಾಡಿ ಇಟ್ಕೋಬೇಕು. ನೆಕ್ಸ್ಟ್ ಇಲ್ಲೇ ನಾನು ತುರಿದು ಇಟ್ಟಿರೋಂಥ ಒಣ ಕೊಬ್ಬರಿ ಹಾಕೊಳತ್ತೀನಿ. ನೆಕ್ಸ್ಟ್ ಏಲಕ್ಕಿ ಪುಡಿನೂ ಹಾಕೊಳತ್ತೀನಿ ಇದಕ್ಕೆ. ನೆಕ್ಸ್ಟ್ ಇಲ್ಲೇ ನಾನು ಬಿಳಿ ಎಳ್ಳು ಹಾಕ್ಕೊಳತ್ತೀನಿ, ಸ್ವಲ್ಪ ಹುರಿದು ಬಿಟ್ಟು ಹಾಕ್ಕೊಳತ್ತೀನಿ. ನೀವು ಬೇಕಾದ್ರೆ ಕರಿ ಎಳ್ಳೂ ಹಾಕೋಬೋದು. ಮತ್ತು ಸ್ವಲ್ಪ ಗಸಗಸಿನೂ ಹಾಕ್ಕೊಳತ್ತೀನಿ. ಇವನು ಫ್ರೈ ಮಾಡ್ಕೊಂಡು ಹಾಕ್ಕೊಳತ್ತೀನಿ. ಇವಿಷ್ಟು ಹಾಕ್ಕೊಂಡು ಎಲ್ಲನೂ ಚಂದ ನಾವು ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ. ನಾವಿಷ್ಟು ಮಿಕ್ಸ್ ಮಾಡ್ಕೊಂಡ್ವಿ ಅಂದ್ರೆ ನಮ್ದು ಕರ್ಚಿಕಾಯ್ದು ಪುಡಿ ರೆಡಿ ಆಯ್ತು ನೋಡ್ರಿ. ನೋಡ್ರಿ ಎಷ್ಟು ಚೆನ್ನಾಗಾಗೈತಿ ಇದು. ಇಷ್ಟು ಇದು ಆದ್ರೆ ಸಾಕು. ನೀವು ಇದಕ್ಕೆ ಬೇಕಾದ್ರೆ ನೀವು ಗೋಡಂಬಿ ಬಾದಾಮಿನೂ ಆ್ಯಡ್ ಮಾಡ್ಕೋಬೋದು. ಈಗ ಇಲ್ಲಿ 2 ತಾಸು ಬಿಟ್ಟು ನಾನು ಹಿಟ್ಟು ನೆನೆದಿತ್ತು. ಈಗ ಇದ್ರೊಳಗೆ ನಾನು ಸ್ವಲ್ಪ ಸ್ವಲ್ಪ ತೊಗೊಂಡು ಸಣ್ಣ ಉಳ್ಳಿ ಮಾಡ್ಕೋತೀನಿ. ನೋಡ್ರಿ, ಈ ರೀತಿಯಾಗಿ ಸ್ವಲ್ಪ ಉಳ್ಳಿ ಮಾಡ್ಕೋರಿ. ಇದಕ್ಕೇನು ಭಾಳ ಹಿಟ್ಟು ಬೇಕಾಗೋಲ್ಲ, ಸ್ವಲ್ಪ ಸ್ವಲ್ಪ ಇದ್ರೆ ಸಾಕಾಗ್ತೈತಿ ನೋಡ್ರಿ. ನಿಮ್ಗೇನಾರ ದೊಡ್ಡ ಸೈಜ್ನಾಗ ಕರ್ಚಿಕಾಯಿ ಮಾಡೋದಿತ್ತಂದ್ರೆ ಸ್ವಲ್ಪ ಜಾಸ್ತಿನ ತೊಗೋರಿ. ಮೀಡಿಯಮ್ ಸೈಜ್ ತೊಗೊಳಾಗ ಮಾಡತ್ತಿದ್ರಿ ಅಂದ್ರೆ ಸ್ವಲ್ಪ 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 ತೊಗೋರಿ. ನೋಡಿರಿ, ಈಗ ಎಲೆ ಲಟ್ಟಿಸ್ಕೋತೀನಿ. ಎಲೆ ಯಾವಾಗಲೂ ಉದ್ದಗೆ ಲಟ್ಟಿಸ್ಕೋಬೇಕು ಇದ್ರೊಳಗೆ. ಕರ್ಚಿಕಾಯಿ ಮಾಡೋದು ಭಾಳ ಈಸಿ ಐತಿ. ಯಾವುದೇ ರೆಸಿಪಿ ಆಗಲಿ ನಾವು ಫಸ್ಟಿಗೆ ಮಾಡಬೇಕಾದ್ರೆ ಕಷ್ಟ ಅನಿಸ್ತೈತಿ. ಮಾಡ್ತಾ ಮಾಡ್ತಾ ರೂಢಿ ಆತಂದ್ರೆ ಅಯ್ಯೋ ಇಷ್ಟ ಈಸಿನಾ ಅಂತ ಅನಿಸ್ತೈತಿ. ಯಾವುದೇ ಕೆಲಸ ಆದ್ರೂ ಅಷ್ಟೇ, ಮೊದಲಿಗೆ ಎಲ್ಲವುದು ಸ್ವಲ್ಪ ಕಷ್ಟನೇ, ಆದರೆ ನಾವು ಮಾಡ್ತಾ ಮಾಡ್ತಾ ಸುಲಭ ಆಗ್ತೈತಿ. ಇನ್ನೊಂದು ಏನಂತಂದ್ರೆ ನಾವು ಯಾವ್ದಾರ ಕೆಲಸ ಮಾಡ್ಬೇಕಾತಂದ್ರೆ ಇಷ್ಟಪಟ್ಟು ಮಾಡ್ಬೇಕು ಹೊರತು ಕಷ್ಟಪಟ್ಟು ಮಾಡಬಾರ್ದು.
ಇದೊಂಥರ ಒಂದು ನಮ್ಮ ಕಡೆಯಿಂದ ರೂಲ್ಸ್. ಮತ್ತು ಏನೋ ಒಟ್ಟು ಈ ಥರ ಮಾಡೋದು ಹಿಂಗೆ ಇಷ್ಟ ಆಗುತ್ತೆ ನೋಡಿರಿ. ಈಗ ಎಲ್ಲ ಎಲಿನ ಲಟ್ಟಿಸ್ಕೊಂಡೇನಿ. ಈಗ ಈ ಥರ ಕೈಯಾಗ ಹಾಕ್ಕೊಂಡು ಇದು ಪುಡಿ ತುಂಬ್ಕೊಳ್ಳೋಣಂತ ನೋಡಿರಿ. ಈ ರೀತಿಯಾಗಿ ಪುಡಿ ತುಂಬ್ಕೊಳ್ರಿ. ಇಷ್ಟು ತುಂಬ್ಕೊಂಡು ನಾ ಒಂದು ಬಟ್ಟಲ್ನಾಗ ಮೈದಾ ಮತ್ತು ನೀರು ಹಾಕಿ ಕಲಸಿಟ್ಕೊಂಡಿದ್ದೆ. ಹಂಗೆ ಒಂದು ಏರ್ಬಟ್ ತೊಗೊಂಡು ಅದಕ್ಕೆ ಹಿಂಗೆ ಸೈಡಿಗಿಂದ ಸ್ವಲ್ಪ ನೀರು ಹಚ್ಚಾತೀನಿ ಅದ್ರದ್ದು. ಈ ಥರ ಮಾಡೋದ್ರಿಂದ ಎಲೆ ಬಿಟ್ಕೊಳ್ಳೋದಿಲ್ಲ ನೋಡಿರಿ. ಈ ರೀತಿ ನೀಟಾಗಿ ಹಚ್ಚಿ ಫಿಕ್ಸ್ ಮಾಡ್ಕೊರಿ. ಹಿಂಗೆ ಒಟ್ಟು ಎಲ್ಲೂ ಓಪನ್ ಇರಬಾರ್ದು. ಈ ರೀತಿಯಾಗಿ ನೀವು ಪ್ರೆಸ್ ಮಾಡ್ಕೊರಿ. ಇದಿಷ್ಟೇ ನಾವು ಪ್ರೆಸ್ ಮಾಡ್ಕೊಂಡ್ವಿ ಅಂದ್ರೆ ನಮ್ದು ಫಿಲ್ಲಿಂಗ್ ಮುಗಿತೈತಿ ನೋಡಿರಿ. ಈ ರೀತಿಯಾಗಿ ಬಂದೈತಿ. ಈಗ ಉಳ್ದಿದ್ದ ಕರ್ಚಿಕಾಯಿನೂ ನಾನು ಇದೇ ರೀತಿ ಮಾಡ್ಕೊಂಡು ತೋರಿಸ್ತೇನೆ. ಮಾಡಿ ಇಲ್ಲೇ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ, ಅದ್ರಾಗ ಫ್ರೈ ಮಾಡಿ ತೋರ್ಸಾತೀನಿ ನೋಡಿರಿ. ಎಷ್ಟು ಮಸ್ತಾಗಿ ಬರತ್ತಾವ. ಇದಿಷ್ಟು ಮಾಡಿದ್ವಿ ಅಂದ್ರೆ ನಮ್ಮ ಕರ್ಚಿಕಾಯಿ ರೆಡಿ ಆದವು. ಈಸಿ ಐತಲ್ಲ ಹೆಂಗೆ ಮಾಡೋದಂತ ನೋಡಿರಿ. ಈ ರೆಸಿಪಿ ನಿಮಗೇನಾರ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ನೀವು ಒಂದು ಸಲ ಮನ್ಯಾಗ ಟ್ರೈ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವೀಡಿಯೋದಾಗ ಸಿಗ್ತೇನೆ. ಅಲ್ಲಿ ಮಟ್ಟ and take care and bye. ಮತ್ತು ನಿಮ್ಗೆ ಯಾವ್ದಾರ ವೀಡಿಯೋ ಬೇಕಾಗಿತ್ತಂದ್ರೆ ನನ್ನ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಬಾಯ್.